ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಮೈಸೂರಿನಲ್ಲಿ ಏನಾದರೂ ಸ್ವಲ್ಪ ಕಡಿಮೆ ಬೆಲೆಗೆ, ಅಂದರೆ ಅತಿಯಾಗಿ ಕಡಿಮೆ ಬೆಲೆ ಅಂತ ನಾನು ಹೇಳಲಿಕ್ಕೆ ಹೋಗಲ್ಲ, ಬಟ್ ಕಡಿಮೆ ಬೆಲೆಗೆ ಇರೋದ್ರಲ್ಲಿ ಕಡಿಮೆ ಬೆಲೆಗೆ ಒಂದು ಹೈವೇ ಪಕ್ಕದಲ್ಲೇ ಸೈಟ್ಗಳನ್ನ ಯಾರಾದರೂ ನೋಡ್ತಾ ಇದ್ದರೆ, ಅಥವಾ ಇನ್ವೆಸ್ಟ್ಮೆಂಟ್ಗಾಗಿರ್ಬೋದು, ಅಥವಾ ಇವಾಗಲೇ ಕನ್ಸ್ಟ್ರಕ್ಷನ್ ಮಾಡಿಕೊಂಡು ಮನೆ ಕಟ್ಕೊಳ್ಳೋವಂಥದ್ದಾಗಿರ್ಬೋದು, ಯಾವುದೇ ರೀತಿಯಾದಂತಹ ಪರ್ಪಸ್ಗಾಗಿರ್ಬೋದು, ಯಾರಾದರೂ ಕಡಿಮೆ ಬೆಲೆಗೆ ಸೈಟ್ಸನ್ನು ನೋಡ್ತಿದ್ರೆ, ಅದರಲ್ಲೂ ಕೂಡ ಫುಲ್ಲಿ ಡೆವಲಪ್ ಆಗಿರುವಂತಹ ಒಂದು ಜಾಗದಲ್ಲಿ ಸೈಟ್ಗಳನ್ನು ನೋಡ್ತಾ ಇದ್ದರೆ ನಿಮಗೆ ಈ ಒಂದು ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ನಾನಿಲ್ಲಿ ಯಶೋಗಿರಿ ಗ್ರೂಪ್ ಅವರು ಡೆವಲಪ್ ಮಾಡಿರುವಂತಹ ಒಂದು ಲೇಔಟ್ನಲ್ಲಿದ್ದೀನಿ. ಇಲ್ಲಿ ಏನೇನೆಲ್ಲ ಫೆಸಿಲಿಟಿ ಸಿಗುತ್ತೆ, ಜೊತೆಗೆ ಸುತ್ತಮುತ್ತ ಹತ್ತಿರದಲ್ಲಿ ಏನೇನಿದೆ, ಡಾಕ್ಯುಮೆಂಟ್ಸ್ ಎಲ್ಲ ಹೇಗಿದೆ, ಜೊತೆಗೆ ಲೋನ್ ಸಿಗುತ್ತಾ, ಕರೆಕ್ಟಾಗಿ ಎಕ್ಸಾಕ್ಟ್ ಲೊಕೇಶನ್ ಏನು, ಮೈಸೂರು ಸಿಟಿಯಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ, ಜೊತೆಗೆ ಪ್ರೈಸ್ ಎಷ್ಟು, ಪ್ರತಿಯೊಂದರ ಡೀಟೇಲನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಇವಾಗ ಯಶೋಗಿರಿ ಗ್ರೂಪ್ ಅವರು ಅಂದರೆ ಏನು ಲೇಔಟನ್ನು ಡೆವಲಪ್ ಮಾಡಿದ್ದಾರೆ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್ ತಮ್ಮ ಹೆಸರು?
ಮದನ್ ಕುಮಾರ್ ಅಂತ.
ಸರ್ ಎಷ್ಟು ವರ್ಷದಿಂದ ನೀವೊಂದು ಇದು ಮಾಡ್ತೀವಿ
ನಾವು ಆ್ಯಕ್ಚುಲಿ ಒಂದು 7-8 ಇಯರಿಂದ ಫೀಲ್ಡಲ್ಲಿದ್ದೀವಿ. ಈ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿ ಇವಾಗ ಒಂದು 4-6 ಮಂತ್ ಆಗ್ತಾ ಬಂದಿದೆ. ಸೊ ಇವಾಗ ಬಂದು ಈ ಪ್ರಾಜೆಕ್ಟ್ ಆಲ್ಮೋಸ್ಟ್ ಒಂದು ನಿಮ್ಗೆ ಒಂದು 30% ಸೋಲ್ಡ್ ಔಟ್ ಆಗಿದೆ. ಇದು ಬಂದು ನಿಮಗೆ ಇಲ್ಲಿ ಮೇಘಲಾಪುರ ಹತ್ರ ಬರೋವಂಥದ್ದು. ಇವಾಗ Mysuru to Kushalnagar express highway ಏನಾಗ್ತಿದೆ, ಈಗ ಬ್ಯಾಂಗ್ಳೂರ್ ಟು ನಿಮಗೆ ಮೈಸೂರು ಎಕ್ಸ್ಪ್ರೆಸ್ ಹೈವೇ ಏನಾಗಿದೆ ಅದೇ ರೀತಿ ಕೂಡ ಹೈವೇ ಆಗ್ತಿರೋದ್ರಿಂದ ಆ ಹೈವೇಗೂ ಕೂಡ ಕನೆಕ್ಟ್ ಮಾಡ್ತಿದ್ದಾರೆ. ಆ ಹೈವೇಯಿಂದ ನಿಮಗೆ ವಾಕಬಲ್ ಡಿಸ್ಟೆನ್ಸಲ್ಲಿ ಈ ಲೇಔಟ್ ಇರೋವಂಥದ್ದು.
ಸರ್? ಏನೇನೆಲ್ಲ ಫೆಸಿಲಿಟಿ, ಯಾಕಂದರೆ ಫುಲ್ಲಿ ಡೆವಲಪ್ಡ್ ಲೇಔಟ್ ಇದು, ಏನೇನೆಲ್ಲ ಫೆಸಿಲಿಟಿ ಸಿಗುತ್ತೆ ಹೇಳ್ಬಿಡಿ sir.
ಇದು DTCP approved ಆಗಿರೋದ್ರಿಂದ ಮೇಡಮ್ ಎಲ್ಲ ಡೆವಲಪ್ಮೆಂಟ್ ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಅಂದರೆ ನಿಮಗೆ ಡ್ರೈನೇಜ್ ಆಗ್ಬೋದು, ಸ್ಯಾನಿಟ್ರಿ ಆಗ್ಬೋದು, ಇಂಡಿವಿಜುವಲ್ ವಾಟರ್ ಕನೆಕ್ಷನ್ ಆಗ್ಬೋದು, ಸ್ಯಾನಿಟ್ರಿ ಕನೆಕ್ಷನ್ ಆಗ್ಬೋದು, ಆಮೇಲೆ ನಿಮಗೆ ಪಾರ್ಕ್ ವ್ಯವಸ್ಥೆ, CA site ಅಂತ ಬಿಡಬೇಕಾಗುತ್ತೆ ಸಿವಿಕ್ ಕಮ್ಯುನಿಟೀಸ್ಗೆ, ಅದಾಗ್ಬೋದು. ಪ್ರತಿಯೊಂದು ಅಂದರೆ ಮೂಲಭೂತ ಸೌಕರ್ಯಗಳು ಮನೆ ಕಟ್ಟೋದಕ್ಕೆ ಏನೇನು ಕೊಡಬೇಕು ಅದನ್ನು ಕೊಡಬೇಕು. ಅಂದರೆ ನಿಮಗೆ ಒಂದು 42% ನಿಮಗೆ, ಅಂದರೆ ಒಂದು 52% ಅಷ್ಟೇ ನಿಮಗೆ ಸೇಲಬಲ್ ಏರಿಯಾ ಸಿಗೋದು. ಒಂದು 48% ನಿಮ್ಗೆ ಆಲ್ಮೋಸ್ಟ್ ಡೆವಲಪ್ಮೆಂಟ್ಗೆ ಅಂತ ಹೋಗೋದ್ರಿಂದ ನಿಮ್ಗೆ ಆಬ್ವಿಯಸ್ಲಿ ಎಲ್ಲ ಡೆವಲಪ್ಮೆಂಟ್ ಕಂಪ್ಲೀಟ್ ಆಗಿದೆ. ಆಮೇಲೆ ಇದು ಮುಖ್ಯವಾಗಿ ಅಬ್ಸರ್ವ್ ಮಾಡಬೇಕಾದ್ರೆ RERA registration project. RERA register ಆಗಿದ್ರೆ ಅಂತ ಅಂದರೆ ನಿಮಗೆ 2017 ರೇರಾ ಬಂದಿರೋದು. ಇದು ಸೆಂಟ್ರಲ್ ಗೌರ್ಮೆಂಟ್ ಆಪ್ರೇಟೆಡ್. ನಿಮಗೆ ರೇರಾ ಆಗಿದೆ ಅಂದರೆ ಎಲ್ಲಿ ಬೇಕಾದರೂ ಆ ಸೈಟ್ನ ತೊಗೊಬೋದು. ಇದು DTCP approved ಆಗಿದೆ, ರೇರಾ ಆಗಿದೆ. ಜೊತೆಗೆ ಪ್ರತಿ ಇಂಡಿವಿಜುವಲ್ ಸೈಟ್ಗೂ 11A form 9 ಅಂದರೆ ಈ ಖಾತಾ ಆಗುತ್ತೆ.
ಓಕೆ ಸರ್, ಈ ಸುತ್ತಮುತ್ತ ಹತ್ತಿರದಲ್ಲಿ ಏನೇನೆಲ್ಲ ಇದೆ ಸರ್?
ಇಲ್ಲಿ ನಿಮಗೆ ಡಿಪೋಲ್ ಸ್ಕೂಲ್ ಬರುತ್ತೆ, ಮೈರಾ ಬಿಸ್ನೆಸ್ ಮತ್ತು ಸ್ಕೂಲ್ ಬರುತ್ತೆ. ಅದು ಬಿಟ್ಟರೆ ನಿಮಗೆ ಕೂರ್ಗಳ್ಳಿ ಇಂಡಸ್ಟ್ರಿಯಲ್ ಏರಿಯಾ ನಿಯರ್ ಇರೋದ್ರಿಂದ ನೀವು ಫ್ಯೂಚರಲ್ಲಿ ರೆಂಟ್ ಕೊಡ್ಬೋದು. ಮತ್ತು ಹೈವೇ ಆಗೋದ್ರಿಂದ ಏನಾಗುತ್ತೆ, ಹೈವೇ ಆದಮೇಲೆ ಅಪ್ರಿಷಿಯೇಷನ್ ಆಗ್ತಿದೆ. ಈಗ ಆಲ್ರೆಡಿ ಲ್ಯಾಂಡ್ ರೇಟ್ ಜಾಸ್ತಿ ಆಗಿರೋದ್ರಿಂದ ಫ್ಯೂಚರಲ್ಲಿ ಇನ್ನೂ ಲ್ಯಾಂಡ್ ರೇಟ್ ಜಾಸ್ತಿ ಆಗುತ್ತೆ. ಇವಾಗ ನಿಮ್ಗೊಂದು 3 ಇಯರ್ 4 ಇಯರ್ ಬ್ಯಾಕ್ ಇದ್ದಿದ್ದು ಲ್ಯಾಂಡ್ ರೇಟ್ಗೂ ಈಗ ಆಲ್ಮೋಸ್ಟ್ 1:3 ಅಪ್ರಿಷಿಯೇಷನ್ ಆಗಿದೆ. ಇವಾಗ ಇನ್ನೂ ಹೈವೇ ಒನ್ಸ್ ಕಂಪ್ಲೀಟ್ ಆದಮೇಲೆ ನಿಮಗೆ ಸಿಟಿ ಅಂದರೆ ನಿಮಗೆ ಇಲ್ವಾಲ ಹೋಗಬೇಕು ಅಂತೇನಿಲ್ಲ. ಇದು ಈಗ ನಾವು ಇಲ್ವಾಲದಿಂದ ಬರೋದು, ಇವಾಗ ನೀವು ರಿಂಗ್ ರೋಡಿಂದನೇ ಡೈರೆಕ್ಟಾಗಿ ಇಲ್ಲಿ ಕನೆಕ್ಟ್ ಆಗುತ್ತೆ. ಅಂದರೆ ಇಲ್ಲಿ ಸರ್ವಿಸ್ ರೋಡಿಂದ ಡೈರೆಕ್ಟ್ ರಿಂಗ್ ರೋಡ್ ಕನೆಕ್ಟ್ ಆಗುತ್ತೆ. ಬೆಂಗಳೂರಿಗೆ ಹೋಗೋರ್ಗು ನಿಮಗೆ ಹೈವೇಗೆ ಕನೆಕ್ಟ್ ಆಗುತ್ತೆ ಇಲ್ಲಿ. ಅಂದರೆ ಆಕ್ಸೆಸ್ ಚೆನ್ನಾಗಿರೋದ್ರಿಂದ ಸುತ್ತಮುತ್ತ ಈಸಿಯಾಗಿ ಅವರು ಕನೆಕ್ಟಿವಿಟಿನ ಇದು ಮಾಡ್ಬೋದು.
ಮೇಘಲಾಪುರ ಕೂಡ ಇಲ್ಲಿ ಹತ್ತಿರದಲ್ಲೇ ಇದೆ.
ಹಾಂ, ಇದು ಮೇಘಲಾಪುರ ಸರ್ವೆ ನಂಬರೇ.
ಇಲ್ವಾಲದಿಂದ ಮೇಘಲಾಪುರ ಬಂದರೆ ಇದು ಮೇಘಲಾಪುರ ಸರ್ವೆ ನಂಬರ್ಗೆ ಸೇರೋವಂಥದ್ದು. ಅಲ್ಲ, ಈಗ ಏನಂತ ಅಂದರೆ ಹೈವೇನ ನಾವು ಜಾಸ್ತಿ ಫೋಕಸ್ ಮಾಡ್ತಾ ಇರೋದ್ರಿಂದ ಒನ್ಸ್ ನಾವು ಹೈವೇ ಕಂಪ್ಲೀಟ್ ಆದಮೇಲೆ ನಾವು ಕೂಡ ಈ ಪ್ರೈಸು ಕೊಡೋಕ್ಕಾಗಲ್ಲ. ಮತ್ತು ಈಗ ನಾವು ಕೂಡ ಈ ರೇಟ್ಗೆ ಲ್ಯಾಂಡ್ ತೊಗೊಂಡು ಪರ್ಚೇಸ್ ಮಾಡಿ ಡೆವಲಪ್ ಮಾಡಿ ಕೊಡೋಕ್ಕಾಗಲ್ಲ. ಇವತ್ತು ಅವರ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅವ್ರಿಗೆ 1:2 ಅಲ್ಲಾದರೂ ಅಪ್ರಿಷಿಯೇಷನ್ ಖಂಡಿತವಾಗ್ಲೂ ಆಗುತ್ತೆ.
ಓಕೆ ಸರ್. ಸರ್, ಈ ಒಂದು ಸೈಟ್ಗಳಿಗೆ ಲೋನ್ ಸಿಗುತ್ತಾ?
ಖಂಡಿತವಾಗ್ಲೂ 70%ವರೆಗೂ ಲೋನ್ ಆಗುತ್ತೆ ಮೇಡಮ್.
70%ವರೆಗೆ.
70%ವರೆಗೂ ಲೋನ್ ಆಗುತ್ತೆ. ಬಟ್ ಅವ್ರ ಪ್ರೊಫೈಲ್ ಚೆನ್ನಾಗಿರಬೇಕು. ಮೇಜರಾಗಿ ಏನಂದರೆ ಅವ್ರ ಪ್ರೊಫೈಲ್ ಚೆನ್ನಾಗಿಲ್ಲ ಅಂತ ಅಂದರೆ ಈಗ ಅಂದರೆ ಲೋನ್ ಆಗಲ್ಲ ಅಂತ ಹೇಳಲ್ಲ, ಸಿಬಿಲ್ ಸ್ಕೋರ್ ಸ್ವಲ್ಪ ವೇರಿ ಆಗುತ್ತೆ ಅಷ್ಟೇ.
ಡಾಕ್ಯುಮೆಂಟ್ಸ್ ಎಲ್ಲ ಹೇಳಿದರೆ ಇನ್ನೊಂದು ಸತಿ ಡಾಕ್ಯುಮೆಂಟ್ಸ್ ಎಲ್ಲ ಯಾವ ರೀತಿ ಇರುತ್ತೆ ಏನು?
ಇದು ಡಾಕ್ಯುಮೆಂಟ್ಸ್ ಅಂದರೆ ಮೇಡಮ್, ಇದು DTCP approved. ಅಂದರೆ ನಿಮಗೆ ಪ್ರತಿ ಸೈಟ್ಗೂ ಈ ಖಾತಾ ಆಗುತ್ತೆ. ಈ ಖಾತಾ ಅಂದರೆ ಏನಂದರೆ ಎಲೆಕ್ಟ್ರಾನಿಕ್ ಖಾತಾ. ಮುಂಚೆ ಮ್ಯಾನುವಲ್ ಖಾತಾ ಅಂತ ಬರ್ತಿತ್ತು. ಈಗ ಮ್ಯಾನುವಲ್ ಖಾತಾ ಅಂತ ಅಂದರೆ ನಿಮಗೆ ಬರವಣಿಗೆಯಲ್ಲಿ ಬರ್ತಿತ್ತು. ಈಗ ಡಿಜಿಟಲ್ಲಿ ಇವಾಗ ಬಂದಿರೋದ್ರಿಂದ ಡಿಜಿಟಲ್ ಈ ಖಾತಾ ಅಂತ ಸ್ಟಾರ್ಟ್ ಆದಮೇಲೆ ಡಿಜಿಟಲ್ ಇದೆ. ಈಗ ಪ್ರತಿ ಸೈಟ್ಗೂ ನಿಮಗೆ PID ಅಂತ ಬರುತ್ತೆ, ಪ್ರಾಪರ್ಟಿ ಐಡೆಂಟಿಫೈ ನಂಬರ್, ಅಂದರೆ ಸ್ವತ್ತಿನ ಸಂಖ್ಯೆ ಅಂತ ಹೇಳ್ತೀವಿ. 18 ಡಿಜಿಟ್ ನಿಮಗೆ PID ಬರುತ್ತೆ. ಜೊತೆಗೆ ನಿಮಗೆ ಪ್ರತಿ ಸೈಟ್ಗೂ ಇಂಡಿವಿಜುವಲ್ ಫೋಟೋ ಇರುತ್ತೆ, ಓನರ್ ಪಿಕ್ಚರ್ ಇರುತ್ತೆ, ಎಲ್ಲ ಇರುತ್ತೆ. ನೀವೇನಾಗುತ್ತೆ, ನಿಮ್ಮ ಹೆಸರು ಒಂದ್ಸರಿ ಟ್ರಾನ್ಸ್ಫರ್ ಆದಮೇಲೆ ಅದು ಯಾರ ಹೆಸರಿಗೂ ಕೂಡ, ಅಂದರೆ ಇವಾಗ ಮುಂಚೆ ನಾವು ಹೇಳ್ತೀವಲ್ವಾ, ಒಂದೊಂದು ಸೈಟ್ 10 ಜನಕ್ಕೆ ರಿಜಿಸ್ಟ್ರೇಷನ್ ಆಗ್ತಿತ್ತು ಅಂದರೆ ಆ ಥರ ಇದ್ರಲ್ಲಿ ಆಗೋಕ್ಕೆ ಚಾನ್ಸಸ್ ಬರೋದಿಲ್ಲ.
ಹೌದು.
ಯಾಕೆಂದರೆ ಡಿಜಿಟಲಿ ಒಂದ್ಸರಿ ಟ್ರಾನ್ಸ್ಫರ್ ಆದಮೇಲೆ ಆ ಓನರ್ ಇದ್ದರೆ ಮಾತ್ರ ಟ್ರಾನ್ಸ್ಫರ್. ಅಂದರೆ ಇವಾಗ ಎಕ್ಸಾಂಪಲ್, ನಾನು ನಿಮ್ಮ ಹೆಸರು ರಿಜಿಸ್ಟ್ರೇಷನ್ ಮಾಡಿಕೊಟ್ರೆ ನೀವೇ ಬೇರೆಯವ್ರಿಗೆ ಮಾರಬೇಕು ಹೊರತು ನಾನು ಆ ಸೈಟ್ನ ಬೇರೆಯವ್ರಿಗೆ ಮಾರಕ್ಕೆ ಬರೋಲ್ಲ. ಅಂದರೆ ನಿಮ್ಮ ಹೆಸರಲ್ಲಿ ಒಂದು ಸರಿ ಖಾತಾ ಕುತ್ಕೊಂಡ್ಮೇಲೆ ಒಂದು ಸರಿ ರಿಜಿಸ್ಟ್ರೇಷನ್ ಆದಮೇಲೆ ಅದು ಯಾರಿಗೂ ಕೂಡ ಮಾರ್ಲಿಕ್ಕೆ ಬರೋದಿಲ್ಲ. ಅದು ಅಂದರೆ ಎಲೆಕ್ಟ್ರಾನಿಕ್ ಖಾತಾ ಬಂದು ಸೇಫ್ ಖಾತಾ ಅಂತ ಹೇಳ್ಬೋದು. ಅಂದರೆ ನಿಮಗೆ ರೇರಾ ಆಗಿದೆ, ಎಲೆಕ್ಟ್ರಾನಿಕ್ ಖಾತಾ ಇದೆ, ಪ್ರತಿ ಸೈಟ್ಗೂ ಇಂಡಿವಿಜುವಲ್ ಖಾತಾ ಆಗುತ್ತೆ, ಡೆವಲಪ್ಮೆಂಟ್ ಕಂಪ್ಲೀಟ್ ಆಗಿದೆ, ಮತ್ತು ನಿಮಗೆ ಅಪ್ ಟು 70%ವರೆಗೂ ಲೋನ್ ಆಗುತ್ತೆ. ಕ್ಯಾಶ್ ಹೋಗ್ತೀನಿ ಅಂದರೆ ಅವ್ರಿಗೆ 1 ವೀಕಲ್ಲಿ ನಾವು ಲೋನ್ ಏನು ರಿಜಿಸ್ಟ್ರೇಷನ್ನೇ ಮಾಡ್ಕೊಡ್ತೀವಿ. ರಿಜಿಸ್ಟ್ರೇಷನ್ ಹೋಗ್ತೀನಿ ಅಂದರೆ ಅವ್ರ ಪ್ರೊಫೈಲ್ ಕರೆಕ್ಟಾಗಿತ್ತು ಅಂದರೆ ಒಂದು 20 ಡೇಸಲ್ಲಿ ಲೋನ್ ಮಾಡ್ಕೊಡ್ತೀವಿ. ಆರಾಮ್ಸೆ ಅವರು ಒಂದು ಕ್ಯಾಶ್ ಹೋಗ್ತೀನಿ ಅಂದರೆ 1 ವೀಕಲ್ಲಿ ಲೋನ್ ಹೋಗ್ತೀನಿ ಅಂತ ಅಂದರೆ ಒಂದು 20 ಡೇಸಲ್ಲಿ ರಿಜಿಸ್ಟ್ರೇಷನ್ ಹೋಗ್ಬೋದು.
ಓಕೆ ಸರ್, ಇದು ಎಕ್ಸಾಕ್ಟ್ ಲೊಕೇಶನ್ ಸರ್, ಈಗ ಸಿಟಿಯಿಂದ ಬರಬೇಕಂತಂದರೆ ಎಷ್ಟು?
ಮೇಡಮ್, ಈಗ ಮೈಸೂರಿಂದ ಬರೋರಾದರೆ ನಿಮಗೆ ಒಂದು ಇಲವಾಲ ಬಂದು ಬರ್ಬೋದು, ಇಲ್ಲ ಹೂಟಗಳ್ಳಿ ಬಂದು ಕೂರ್ಗಳ್ಳಿ ಇಂಡಸ್ಟ್ರಿಯಲ್ ಏರಿಯಾ ಬಂದು ಇಲ್ಲಿ ಮೈದ್ನಳ್ಳಿ ಅಂತ ಬರುತ್ತೆ, ಹಾಗೂ ಬರ್ಬೋದು. KRS ಕಡೆಯಿಂದ ಬಂದರೆ KRS ಕಡೆಯಿಂದ ಒಂದೇ ರೋಡ್ ಬರುತ್ತೆ, ಮೇಘಲಾಪುರ ರೋಡು, ಆ ರೋಡ್ಗೂ ಬಂದು ಬರ್ಬೋದು. ಇಲ್ಲ ಬೆಂಗಳೂರಿಂದ ಬರ್ತೀನಿ ಅಂತ ಅಂದರೂ ಕೂಡ ನೀವು ಸೇಮ್ ರೂಟೆ, ಅಂದರೆ ರಿಂಗ್ ರೋಡಿಗೆ ಬಂದು ರಿಂಗ್ ರೋಡಿಂದ ನೀವು ಕೂರ್ಗಳ್ಳಿ ಇಂಡಸ್ಟ್ರಿಯಲ್ ಏರಿಯಾ, ಈಗ ನಾವು ವಿಜಯನಗರ ಏನು ಸೆಕೆಂಡ್ ಸ್ಟೇಜ್ ಇದೆಯಲ್ಲ ಅಲ್ಲಿಂದ ಕೂರ್ಗಳ್ಳಿ ಇಂಡಸ್ಟ್ರಿಯಲ್ ಏರಿಯಾ ಕನೆಕ್ಟ್ ಆಗುತ್ತೆ. ಇವಾಗ ನಿಮಗೆ ಇದಿದೆ, ಏನಿದೆ L&T ಇದೆ ಮತ್ತು ಇನ್ಫೋಸಿಸ್ ಇದೆ, ಆ ರೂಟಲ್ಲೂ ಬರ್ಬೋದು. ನಿಮ್ಗೆ ಇನ್ಫೋಸಿಸ್ ಎಲ್ಲ ಇಲ್ಲ ತುಂಬ ಹತ್ರದಲ್ಲೇ ಇದೆ. ಇವಾಗ ಇಲ್ವಾಲದಲ್ಲಿ ನಿಮಗೆ ಇದಾಗ್ತಿದೆ, ಏನು ಸ್ಟೇಡಿಯಂ ಕೂಡ ಆಗ್ತಿದೆ, ಅಪ್ಕಮಿಂಗ್ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂ ಬರ್ತಾ ಇರೋದ್ರಿಂದ ಮೈಸೂರು ಅಪ್ಕಮಿಂಗ್ ತುಂಬ ಚೆನ್ನಾಗಿ ಡೆವಲಪ್ ಆಗ್ತಿರೋದ್ರಿಂದ ಆಬ್ವಿಯಸ್ಲಿ ನಿಮಗೆ ಒಳ್ಳೆ ಇನ್ವೆಸ್ಟ್ಮೆಂಟ್ ಅಂತೂ ಇದೆ ಫ್ಯೂಚರಲ್ಲಿ, ಒಳ್ಳೆ ಅಂದರೆ ಗ್ರೋತ್ ಆಗುವಂಥ ಜಾಗ.
ಸಿಟಿಯಿಂದ ಬರಬೇಕಂದ್ರೆ ಒಂದು 25 ಮಿನಿಟ್ಸ್ ಬೇಕಾಗುತ್ತೆ. ಇಲ್ಲಿ ಈ ಹೈವೇ ಆದರೆ ಇನ್ನು ಈ ಕನ್ಸ್ಟ್ರಕ್ಷನ್ ಆಗ್ತಿರೋ ಹೈವೇ ಅಂದರೆ
ತುಂಬ ಬೇಗ ಹೋಗ್ಬೋದು, ಬೇಗ ಹೋಗ್ಬೋದು. ಅಂದರೆ ನಿಮಗೆ ಹೈವೇ ಇಲ್ಲಿಂದ ನೀವು ಆವಾಗಲೇ ನೋಡೋದ್ವಲ್ಲ, 300 ಮೀಟರ್ಸಲ್ಲಿ ಇರೋವಂಥದ್ದು ಹೈವೇ.
ಹಾಂ ಸರ್.
ನೀವು ಹೈವೇಲಿ ಸರ್ವಿಸ್ ರೋಡಲ್ಲಿ ತೊಗೊಂಡ್ರೆ ಇದು ಡೈರೆಕ್ಟ್ ರಿಂಗ್ ರೋಡ್ ಕನೆಕ್ಟ್ ಆಗುತ್ತೆ. ರಿಂಗ್ ರೋಡಿಂದ ಜೊತೆಗೆ ನಿಮಗೆ ಮೈಸೂರು ಹೈವೇ ಕೂಡ ಕನೆಕ್ಟ್ ಆಗೋದ್ರಿಂದ ಮೈಸೂರು ಮೈಸೂರು, ಬೆಂಗಳೂರು ಮತ್ತು ಎಲ್ಲ ಕಡೆ ಕನೆಕ್ಟ್ ಆಗುತ್ತೆ. ಮತ್ತು ಈ ಕಡೆ ನಿಮ್ಗೆ ಈ ರೈಟ್ ಸೈಡ್ ಹೋದರೆ ಕುಶಾಲನಗರ ಕನೆಕ್ಟ್ ಆಗುತ್ತೆ ಕೂರ್ಗುಗೆ. ನಿಮ್ಗೆ ಹಂಗಿರೋದ್ರಿಂದ ಮತ್ತು ಹೈವೇ ಆದಮೇಲೆ ಅಪ್ರಿಷಿಯೇಷನ್ ಕೂಡ ಜಾಸ್ತಿ ಆಗುತ್ತೆ.
ಟೋಟಲ್ ಎಷ್ಟು sites ಇದೆ ಸರ್ ಇವಾಗ?
50+ sites ಇದೆ ಮೇಡಮ್. ಆಲ್ಮೋಸ್ಟ್ ಒಂದು 15ರಿಂದ 16 ಸೈಟ್ ಸೋಲ್ಡ್ ಔಟ್ ಆಗಿದೆ. ಅಂದರೆ ರಿಜಿಸ್ಟ್ರೇಷನ್ ಆಗಿದೆ, ಅಗ್ರಿಮೆಂಟ್ ಆಗಿದೆ, ಬುಕಿಂಗ್ ಆಗಿದೆ. ಇನ್ನೊಂದು 36 sites ಅವೈಲಬಲ್ ಇದೆ. 30 40, 30 50 ಈ ಥರ ಡೈಮೆನ್ಷನ್ಸ್ ಇದೆ.
ಹೌದಾ? 30 40 ಮತ್ತು 30 50 ಇದೆ.
50 ಡೈಮೆನ್ಷನ್ಸ್ ಇದೆ.
ಪ್ರೈಸ್ ಎಷ್ಟು ಸರ್?
ಪ್ರೈಸ್ ಬಂದ್ಬಿಟ್ಟು ಮೇಡಮ್ ₹2350 ಕೋಟ್ ಮಾಡ್ತಾ ಇರೋದು. ಬಂದು ಅವತ್ತೇ ಅವ್ರ ಡಿಸಿಷನ್ ಮೇಕರ್ ಯಾರು ಇರ್ತಾರೆ, ಫ್ಯಾಮಿಲಿ ಎಲ್ಲ ವಿಸಿಟ್ ಮಾಡಿ, ಲೊಕೇಶನ್ ವಿಸಿಟ್ ಮಾಡಿ ಅವ್ರಿಗೆ ಓಕೆ ಆಯಿತು ಅಂದರೆ ಅವತ್ತು ಸ್ಪಾಟ್ ಬುಕಿಂಗ್ ಮಾಡ್ಕೊಂಡ್ರೆ ಅವ್ರಿಗೊಂದು ಬೆಸ್ಟ್ ಪ್ರೈಸಲ್ಲಿ ಮಾಡ್ಕೊಡ್ತೀವಿ.
ಸ್ವಲ್ಪ ನೆಗೋಷಿಯಬಲ್ ಮಾಡಿ.
ಆಫರ್ ಪ್ರೈಸಲ್ಲಿ ನಾವು ಮಾಡ್ಕೊಡ್ತೀವಿ.
ಓಕೆ ಸರ್, ಇದಿಷ್ಟು ಯಶೋಗಿರಿ ಗ್ರೂಪ್ ಅವರು ಡೆವಲಪ್ ಮಾಡಿರುವಂತಹ ಲೇಔಟ್ನ ಮಾಹಿತಿಯಾಗಿರುತ್ತೆ. ಕಂಪ್ಲೀಟ್ ನಿಮ್ಗೆ ಎಷ್ಟು ಮಾಹಿತಿ ಬೇಕು ಎಲ್ಲವನ್ನ ಕೂಡ ಕೊಟ್ಟಿದ್ದೀನಿ. ಡಾಕ್ಯುಮೆಂಟ್ಸ್ ಅಷ್ಟೇ, ನೀವು ಫ್ಯಾಮಿಲಿ ಬಂದು ವಿಸಿಟ್ ಮಾಡಿದಾಗ ಡಾಕ್ಯುಮೆಂಟ್ಸ್ನ ನೀವು ಒಂದಿಲ್ಲ ಅಂದರೂ 10 ಜನ ಲಾಯರ್ಗಳ ಹತ್ರ ಆಗಿರ್ಬೋದು ಅಥವಾ ಸಂಬಂಧಪಟ್ಟವ್ರ ಹತ್ರ ನೀವು ಕ್ರಾಸ್ ವೆರಿಫಿಕೇಷನ್ ಬೇಕಾದರೂ ಮಾಡಿಸಿ ನೀವು ತೊಗೋಬೋದು. ಕಂಪ್ಲೀಟಾಗಿ ಡೆವಲಪ್ ಆಗಿದೆ. UGD ಆಗಿರ್ಬೋದು ಅಥವಾ ವಾಟರ್ಗಾಗಿರ್ಬೋದು, ಅವ್ರದ್ದೇ ಬೋರ್ವೆಲ್ ಎಲ್ಲ ರೆಡಿ ಇದೆ. ಜೊತೆಗೆ ರೈನ್ ವಾಟರ್ಗೂ ಸಪ್ರೇಟಾಗಿ ಲೈನ್ ಬಿಟ್ಟಿದ್ದಾರೆ. ಯಾವುದೇ ರೀತಿಯಾದಂತಹ ನೆಕ್ಸ್ಟ್ ಫ್ಯೂಚರಲ್ಲೂ ಕೂಡ ತೊಂದರೆ ಆಗಬಾರ್ದು ಅಂತ ಅಂದ್ಬಿಟ್ಟು ನೀಟಾಗಿ ಡೆವಲಪ್ ಮಾಡಿದ್ದಾರೆ. ಕನ್ಸ್ಟ್ರಕ್ಷನ್ಗಾಗಿರ್ಬೋದು ಅಥವಾ ಇನ್ವೆಸ್ಟ್ಮೆಂಟ್ಗಾಗಿರ್ಬೋದು, ನೀವು ಈ ಒಂದು ಏನಾದರೂ ಸೈಟ್ ತಗೊಳ್ಳುವಂತಹ ಒಂದು ಆಲೋಚನೆಯಲ್ಲಿದ್ದರೆ ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದಾಗಿದೆ. ಸ್ಕ್ರೀನ್ ಮೇಲೆ ಕೂಡ ನಂಬರ್ ಬರ್ತಾ ಇರುತ್ತೆ, ಡಿಸ್ಕ್ರಿಪ್ಷನಲ್ಲೂ ಕೂಡ ನಾನು ಅವರ ಒಂದು ನಂಬರನ್ನು ಹಾಕಿರ್ತೀನಿ. ನೀವು ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿ ಬೇಕಾದರೆ ತಗೋಬೋದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.